ಮತ್ತು ಈ ಶಬರಿ ಕತೆ ಹೇಳಬೇಕಾದ್ರೆ ಗುರುಗಳು ಇನ್ನೊಂದು ಮಾತು ಹೇಳ್ತಾ ಇದ್ರು. ಹಾಗೆ ಆ ಶಬರಿ ಆಶ್ರಮದಲ್ಲಿ ಅಥವಾ ಅಲ್ಲಿ ಓಡಾಡಬೇಕಂತ ಸಮಯದಲ್ಲಿ ಒಂದು ವಿಶೇಷವಾದ ಹೂಗಳನ್ನು ಶ್ರೀರಾಮಚಂದ್ರ, ಪ್ರಭು ರಾಮಚಂದ್ರ ನೋಡ್ತಾರೆ. ಆತ ಕೇಳ್ತಾರೆ, ಇದೇನಿದು ವಿಶೇಷವಾಗಿದೆಯಲ್ಲ ಈ ಹೂ, ಏನಿದ್ರ ಕತೆ, ನಾನು ಇಂಥ ಹೂ ಎಲ್ಲೂ ನೋಡೇ ಇಲ್ಲ ಅಂತ ರಾಮಚಂದ್ರ ಕೇಳಿದಾಗ ಶಬರಿ ಆ ರಾಮನಿಗೆ ಒಂಚೂರು ವಿವರಣೆಯನ್ನು ಕೊಡ್ತಾಳೆ. ಪರಮಾತ್ಮ, ಈ ಹೂವಿನ ಹಿಂದೆ ಒಂದು ಕತೆ ಇದೆ. ಈ ಹೂವಿನ ವಿಶೇಷವೇನು ಗೊತ್ತೇನು? ಇದು ಎಂದೂ ಬಾಡೋದಿಲ್ಲ, ಅದರ ಪರಿಮಳ ನಿರಂತರವಾಗಿ ಬರ್ತಾ ಇರುತ್ತೆ ಮತ್ತು ಅದೆಂದೂ ಬಾಡುವುದಿಲ್ಲ ಅಂಥ ಹೂ. ಅಯ್ಯೋ, ಏನಿದ್ರ ಕತೆ ಅಂತಂದು ರಾಮ. ಆಗ ಶಬರಿ ಹೇಳ್ತಾಳೆ, ಸ್ವಾಮಿ, ಇದು ಮಾತಂಗ ಮುನಿಗಳ ಆಶ್ರಮ. ಆ ಮಾತಂಗ ಮುನಿಗಳ ಆಶ್ರಮದಲ್ಲಿ ಹಿಂದೆ ಎಷ್ಟೋ ಶಿಷ್ಯಂದಿರು ಆ ಮಾತಂಗ ಮುನಿಗಳ ಬಳಿ ವಿದ್ಯೆಯನ್ನು ಕಲಿಯೋದಿಕ್ಕೆ ಬರ್ತಾ ಇದ್ರು. ವಿದ್ಯೆ ಕಲಿಯೋದಷ್ಟೇ ಅವ್ರ ಕೆಲಸ ಅಲ್ಲ, ಆಶ್ರಮದ ಕೆಲಸಗಳನ್ನು ಮಾಡಬೇಕಾಗಿತ್ತು. ಆ ಸಮಯದಲ್ಲಿ ಮಳೆಗಾಲ ಶುರುವಾಯಿತು. ಯಾಕಂದರೆ ಆಶ್ರಮದಲ್ಲಿ ಹೋಮ ಹವನಗಳು ನಡೀತಾ ಇರ್ತವೆ, ಅದಕ್ಕೆ ಒಣ ಸೌದೆಗಳು ಬೇಕು ಅಲ್ವಾ. ಅದಕ್ಕೆ ಮಳೆಗಾಲ ಬಂತು ಅಂದರೆ ಆ ಮಾತಂಗ ಮುನಿಗಳು ಶಿಷ್ಯರಿಗೆ ಹೇಳ್ತಾ ಇದ್ರು, ಹೋಗ್ರಪ್ಪ ಕಾಡೊಳಗಡೆ ಹೋಗಿ ಒಣಗಿರೋ ಕಡ್ಡಿಗಳನ್ನು ಸೌದೆಗಳನ್ನು ಆರಿಸ್ಕೊಂಡು ಬನ್ನಿ, ಹೋಮ ಹವನಗಳಿಗೆ ಬೇಕು ಅಥವಾ ಬೆಂಕಿ ಹತ್ತಿಸ್ಬೇಕು ಅಂದರೆ ಬೇಕಲ್ಲಪ್ಪ, ಹೋಗಿ ಒಣ ಸೌದೆಗಳನ್ನು ತಗೊಂಡು ಬನ್ನಿ. ಮಳೆಗಾಲದಲ್ಲಿ ಎಲ್ಲಿ ಒಣ ಸೌದೆಗಳು ತರೋದು? ಅಪರೂಪ, ಬಹಳ ಅಪರೂಪ. ಆದರೆ ಈ ಶಿಷ್ಯಂದಿರೋ ಸೋಂಬೇರಿಗಳು, ಬಿಡು ನಾಳೆ ಹೋದ್ರಾಯಿತು ನಾಡಿದ್ದು ಹೋದ್ರಾಯಿತು ಅಂತ ಹಿಂಗೇ ಮುಂದಕ್ಕೆ ಆಗ್ತಾನೆ ಬರ್ತಾಯಿದ್ರು. ಮಾತಂಗ ಮುನಿಗಳಿಗೆ ಒಂದು ದಿವಸ ಗೊತ್ತಾಯಿತು ಇವ್ರು ಕೆಲಸ ಮಾಡಿಲ್ಲ ಅಂತ. ಅವ್ರು ಯಾರನ್ನೂ ಬೈಲಿಲ್ಲ, ಅವರೇ ಬೆಳಗ್ಗೆ ಎದ್ದು ಕೊಡ್ಲಿ ಹೆಗಲ ಮೇಲೆ ಇಟ್ಟುಕೊಂಡು ಹೊರಟರು, ಕಾಡಿಗೆ ಹೊರಟರು. ಶಿಷ್ಯಂದಿರು ಎದ್ದು ಹೇಳ್ತಾರೆ, ಎಲ್ಲಿ ಗುರುಗಳಿಲ್ವೇ ಇಲ್ಲ, ಅಯ್ಯೋ ಅವ್ರು ಸೌದೆ ತರಲಿ ಕಾಡಿಗೆ ಹೋಗಿದ್ದಾರೆ ಅಂತ ಗೊತ್ತಾಯಿತು. ಅವ್ರಿಗೆ ನಾಚಿಕೆ ಆಗೋಯಿತು, ಅಯ್ಯಯ್ಯೋ ಗುರುಗಳು ಹೇಳಿದ ಕೆಲಸ ನಾವು ಮಾಡಿರಲಿಲ್ಲ, ಅದಕ್ಕೆ ಗುರುಗಳೇ ಹೋಗ್ಬಿಟ್ಟಿದ್ದಾರೆ, ಅಯ್ಯೋ ನಾವೆಂಥ ಪಾಪಿಗಳಾಗ್ಬಿಟ್ಟು ಅಂತ ತಕ್ಷಣ ಎಲ್ಲರೂ ಕಾಡಿಗೆ ಹೋಗ್ತಾರೆ. ಅಲ್ಲಿ ಗುರುಗಳು ಅಲ್ಲಿ ಸೌದೆಗಳನ್ನು ಹುಡುಕಿ ಒಂದೊಂದೇ ಮೂಟೆ ಅಂದರೆ ಆ ಹೊರೆ ಕಟ್ಟುತ್ತಾ ಇರ್ತಾರೆ, ಸೌದೆ ಹೊರೆಗಳನ್ನು ಒಂದೊಂದೇ ಕಟ್ಟುತ್ತಾ ಇರ್ತಾರೆ. ಅವ್ರ ಹತ್ರ ಹೋಗಿ ಕ್ಷಮೆ ಕೇಳಿ, ತಪ್ಪಾಯಿತು ಗುರುಗಳೇ ಅಂತ ಹೇಳಿ ಎಲ್ಲರೂ ಹುಡುಕಿ ತಡುಕಿ ಆ ಸೌದೆಯನ್ನು, ಒಣ ಸೌದೆಗಳನ್ನು ಹುಡುಕಿ ಹೊರೆ ಮಾಡಿ ಹೊತ್ಕೊಂಡು ಬರ್ತಾರೆ. ಇಡೀ ದಿನ ಬ್ಯಾವುತ್ ಹೋಗ್ಬಿಟ್ಟಿರ್ತಾರೆ. ಹಾಗೆ ಸೌದೆಗಳನ್ನು ಹೊರೆ ಮಾಡಿಕೊಂಡು ತಲೆ ಮೇಲೆ ಹೊತ್ಕೊಂಡು ಆಶ್ರಮದ ಕಡೆ ಬರ್ತಾ ಇದ್ದಾರೆ. ಆ ಸಮಯದಲ್ಲಿ ಎಲ್ಲರೂ ಕೆಲಸ ಮಾಡಿದ್ರಲ್ಲ, ಅದರಲ್ಲೂ ಮಾತಂಗ ಮುನಿಗಳು ಎಷ್ಟು ಕೆಲಸ ಮಾಡಿದರು. ಶಿಷ್ಯರನ್ನು ನಂಬಿಕೊಂಡ್ರಾಗಲ್ಲ, ನಾನೇ ಮಾಡೋಣ ಅಂತ ಅವರು ಸೌದೆ ಕಡಿಲಿಕ್ಕೆ ಬಂದಿದ್ರಲ್ಲ, ಅವರು ಬೆವರಿದ್ರು. ಆ ಬೆವರ ಹನಿಗಳು ಅಂದರೆ ಅವರು ಆ ದಾರಿಲಿ ಬಂದಾಗ ಆ ಬೆವರ ಹನಿಗಳು ಕೆಳಗಡೆ ಬಿದ್ದು, ಮಾತಂಗ ಮುನಿಗಳ ದೇಹದಿಂದ ಬಂದ ಬೆವರ ಹನಿಗಳು ಎಲ್ಲೆಲ್ಲಿ ಬಿದ್ದುವೋ ಅಲ್ಲಿ ಈ ಹೂವಿನ ಗಿಡಗಳು ಹುಟ್ಟಿದ್ದು. ಆ ಪರಿಶ್ರಮದ ಬೆವರಿನಿಂದ ಬಂದ ಈ ಹೂಗಳು ಎಂದೂ ಬಾಡುವುದಿಲ್ಲ, ಮತ್ತು ನಿರಂತರವಾಗಿ ಸುಗಂಧ ಬೀರ್ತವೆ.
ಆ ಹೂವಿನ ಹಿಂದೆ ಇಂಥದ್ದೊಂದು ಕತೆ ಇದೆ ರಾಮ ಅಂತ ಶಬರಿ ಹೇಳ್ತಾಳೆ. ಅಂದರೆ ಇದೊಂದು ಕತೆ ನೋಡಿ. ಆ ಕಥೆಯಲ್ಲಿರುವ ಸಾರಾಂಶ ಏನಂದರೆ, ಪರಿಶ್ರಮದಿಂದ, ಶ್ರಮದಿಂದ, ಕಷ್ಟಪಟ್ಟು ಶ್ರಮವಹಿಸಿ ಬೆವರು ಸುರಿಸಿ ಸಂಪಾದಿಸಿದ ಹಣ ಅದು ಎಂದೂ ಅಥವಾ ಸಂಪಾದಿಸಿದ ಜೀವನ ಅದು ಎಂದೂ ಬಾಡೋದಿಲ್ಲ ಅಂತ. ಅದು ನಿರಂತರ ಪರಿಮಳಯುಕ್ತವಾದದ್ದು. ಅದೇ ಬೇರೆಯವ್ರ ತಲೆ ಹೊಡೆದು ತಲೆ ಹಿಡಿದು ಬೇರೆಯವ್ರ ಜೀವನ ಹಾಳು ಮಾಡಿ ಯಾವುದನ್ನು ನೀವು ಸಾಮ್ರಾಜ್ಯ ಕಟ್ಟಿದ್ರೂ ಕೂಡ ಅದು ನಿಮ್ಮ ಸಮಾಧಿಯೇ ಹೊರತು ಅದು ಸಾಮ್ರಾಜ್ಯವಲ್ಲ, ಅದು ಅರಮನೆಯಲ್ಲ. ಎಷ್ಟು ಚಂದದ ಬದುಕಲ್ವೇ ಇದು! ಬೆವರಿನಿಂದ ಕಟ್ಟಿದ ಸಾಮ್ರಾಜ್ಯ. ಈ ಜಗತ್ತಲ್ಲಿ ಅತ್ಯಂತ ಪರಿಶುದ್ಧವಾದ ನೀರು ಯಾವುದು? ಗಂಗಾ ನದಿಯೋ, ಗೋದಾವರಿಯೋ, ಅಥವಾ ಕಾವೇರಿಯೋ, ಅಥವಾ ಸಿಂಧೂನೋ? ಯಾವ ನದಿ ಅತ್ಯಂತ ಪವಿತ್ರವಾದ ನೀರು ಯಾವುದಿದು? ದೊಡ್ಡವರು ಹೇಳ್ತಾರೆ, ಪವಿತ್ರವಾದ ನೀರು ಗಂಗಾ ನದಿ ನೀರು ಅಲ್ಲ, ಸಿಂಧೂ ನದಿ ನೀರು ಅಲ್ಲ, ಬ್ರಹ್ಮಪುತ್ರ ನದಿ ನೀರು ಅಲ್ಲ, ಕಾವೇರಿ ನದಿ ನೀರು ಅಲ್ಲ. ನಿಜವಾಗಿಯೂ ಪವಿತ್ರವಾದ ನೀರು ಅಂದರೆ ಒಬ್ಬ ರೈತ, ಒಬ್ಬ ಪರಿಶ್ರಮಿ ತಾನು ಕಷ್ಟಪಟ್ಟು ಅವನ ಮೈಯಿಂದ ಬರುವ ಆ ಬೆವರ ಹನಿ ಇದೆಯಲ್ಲ, ಅದು ಅತ್ಯಂತ ಪರಿಶುದ್ಧವಾದದ್ದು, ಅದು ಅತ್ಯಂತ ಪವಿತ್ರವಾದದ್ದು. ಹಾಗೆ ಶ್ರಮವಹಿಸಿ ಅದರಿಂದ ಬಂದ ಬದುಕು ಎಂದಿಗೂ ಬಾಡುವುದಿಲ್ಲ. ಪರಿಶ್ರಮದಿಂದ ಬಂದಂತಹ ಹೂಗಳು ಬಾಡೋದಿಲ್ಲ. ನನಗನ್ಸೋದೇನು, ಒಬ್ಬ ರೈತ ಎಷ್ಟು ಪರಿಶ್ರಮ ಪಡ್ತಾನೆ, ಅವನ ಪರಿಶ್ರಮ, ಅವನ ಬೆವರ ಹನಿ ಜಗತ್ತಿಗೆ ಅನ್ನ ಹಾಕ್ತಾ ಇದೆ. ಆತನಿಗೆ ಸಿಗಬೇಕಾದ ಗೌರವ, ಆತನಿಗೆ ಸಿಗಬೇಕಾದ ಮನ್ನಣೆ ಅಥವಾ ಸ್ಥಾನಮಾನ, ಅಥವಾ ಅವನಿಗೆ ಸಿಗಬೇಕಾದಂತಹ ಹಕ್ಕು, ಜೀವನ ಬೆಲೆ ಸಿಗ್ತಾ ಇಲ್ಲ ಅಂದಾಗ ನಿಜವಾಗಿಯೂ ಅದು ಬಹಳ ದೊಡ್ಡ ಅನ್ಯಾಯವಾಗುತ್ತೆ. ಯಾಕಂದರೆ ಅವನೊಬ್ಬನಿಂದ ಎಲ್ಲರೂ ಬದುಕ್ತಾ ಇದ್ದಾರೆ, ಅವನಿಂದ ಅನ್ನ ತಿಂತಾ ಇದ್ದಾರೆ, ರೈತನಿಂದ ಅಲ್ವೇ? ಹಾಗಾಗಿ ಪರಿಶ್ರಮದ ಬೆವರಿದೆಯಲ್ಲ, ಅದು ಎಲ್ಲದಕ್ಕಿಂತ ಶುದ್ಧವಾದದ್ದು. ಗಂಗಾ ನದಿಗಿಂತ ಶುದ್ಧವಾದದ್ದು ಆ ಪರಿಶ್ರಮದ ನೀರು, ಬೆವರು. ಇದು ಎರಡು ವಿಚಾರ. ಒಂದು, ಶಬರಿ ಎಂಜಲು ಮಾಡಿಕೊಟ್ಟರೂ ಕೂಡ ಆ ಬೋರೆ ಹಣ್ಣುಗಳನ್ನು ರಾಮ ತಿಂತಾ ಇದ್ದ. ಅಂದರೆ ಎಂಜಲು, ಮೈಲ್ಗೆ, ಮಡಿ ಇದೆಲ್ಲ ಅಲ್ಲ, ಭಕ್ತಿ ಇರಬೇಕು. ಶಬರಿಯ ಭಕ್ತಿ ಎಂಜಲಾಗಿದ್ದರೂ ಕೂಡ ಆ ಹಣ್ಣನ್ನು ರಾಮ ತಿಂದ. ಹಂಗಂತ ನೀವು ಸ್ನಾನ ಮಾಡದೆ ಹೆಂಗೆ ಬೇಕು ಹಂಗೆ ಬದುಕಿ ಅಂತ ಅಲ್ಲ. ಶ್ರದ್ಧೆ ಇರಬೇಕು, ಸ್ನಾನ ಮಾಡಬೇಕು, ಸ್ವಲ್ಪ ಶುದ್ಧ ಮನೆ ಶುದ್ಧಿ, ಮನ ಶುದ್ಧಿ ಎಲ್ಲ ಇರಬೇಕು, ಮಾಡಬೇಕು. ಏನು ಹಿರಿಯರು ಮಾಡಿಕೊಂಡು ಬಂದಿದ್ದಾರೆ ಮಾಡಬೇಕು, ಹೌದು. ಬಟ್ ಅದೇ ಅಂತಿಮ ಅಲ್ಲ.